ಒಂದು ದಿವಸದಲ್ಲಿ ನಾವು ದೇವರ ಒಂದು ಪ್ರತಿದಿನದ ಒಂದು ದೇವರ ವಾಕ್ಯಗಳನ್ನು ನಾವು ಕೇಳುವಾಗ, ಇವತ್ತಿನ ಒಂದು ದಿವಸದಲ್ಲಿ ದೇವರು ನಮ್ಮನ್ನು ಒಂದು ಉದ್ದೇಶವಾಗಿ ಆತನು ಉಂಟು ಮಾಡಿದನಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಮೊಟ್ಟ ಮೊದಲನೇದಾಗಿ ದೇವರು ಅಬ್ರಹಾಮನನ್ನು ಈ ಲೋಕದಲ್ಲಿ ಆರಿಸಿಕೊಂಡನು ಅಂತ ನೋಡ್ತೇವೆ. ಆತನ ಮಗನ ಹೆಸರು ಇಸಾಕನಾಗಿತ್ತು. ಇಸಾಕನ ಮಗನ ಹೆಸರು ಯಾಕೋಬನಾಗಿತ್ತು. ಯಾಕೋಬನ 12 ಮಕ್ಕಳಾಗಿದ್ದರು. ಆದರೆ ಅದರಲ್ಲಿ ಯೋಸೇಫನೆಂಬವನು ತುಂಬಾ ದೇವರ ಒಂದು ಭಯದಲ್ಲಿ ಇರುವನಾಗಿದ್ದನ್ನು ನೋಡ್ತೇವೆ. ಆತನಿಗೆ ಕನಸು ಬಿದ್ದಾಗ ಆತನಿಗೆ ಸೂರ್ಯ, ಚಂದ್ರ, ಗ್ರಹಗಳು ಎಲ್ಲ ಆತನಿಗೆ ಅಡ್ಡ ಬಿದ್ದವು ಅಂತ ಆ ಕನಸಿನ ಅರ್ಥವನ್ನು ತನ್ನ ತಂದೆಯಾದ ಯಾಕೋಬನಿಗೆ, ಆತನ ಒಂದು ಅಣ್ಣಂದರಿಗೆ ಹೇಳಿದನು. ಹೇಳಿದಾಗ ಅವರು ಕೋಪಗೊಂಡು ಆತನನ್ನು ಬೈದರು ಅಂತ ನೋಡ್ತೇವೆ. ಆದರೆ ಒಂದು ದಿವಸ ಆ ಒಂದು ಯೋಸೇಫನಿಗೆ ಆತನ ಅಣ್ಣನು ಆ ಐಗುಪ್ತ ದೇಶದವರಿಗೆ ಮಾರಿಬಿಡುತ್ತಾರೆ ಅಂತ ನೋಡ್ತೇವೆ. ಐಗುಪ್ತ ದೇಶದಲ್ಲಿ 20 ಬೆಳ್ಳಿಯ ಒಂದು ನಾಣ್ಯಗಳಿಗಾಗಿ ಆತನಿಗೆ ಮಾರಲ್ಪಡುತ್ತದೆ. ಮಾರಿದಾಗ ಆತನು ಐಗುಪ್ತ ದೇಶಕ್ಕೆ ಹೋಗ್ತಾನೆ. ಅಲ್ಲಿ ಹೋದಾಗ ಪೋಟಿಫರ್ ಎಂಬ ಮನೆಯಲ್ಲಿ ಕೆಲಸ ಮಾಡುವನಾಗಿದ್ದನು. ಅಲ್ಲಿ ಕೆಲಸವನ್ನು ನೀತಿವಂತನಾಗಿ ಆ ಕೆಲಸದಲ್ಲಿ ಆತನು ಮಾಡ್ತಾ ಇದ್ದನು ಅಂತ ನೋಡ್ತೇವೆ. ಅಲ್ಲಿಂದ ಆತನಿಗೆ ಜೈಲಿನಲ್ಲಿ ಹಾಕಲ್ಪಡುತ್ತದೆ. ಅಲ್ಲಿ ಸಹ ಆತನು ಭಯಭಕ್ತಿ ಉಳ್ಳವನಾಗಿದೆ ನೋಡ್ತೇವೆ. ಒಂದು ದಿವಸ ಆ ಒಂದು ದೇಶದ, ಐಗುಪ್ತ ದೇಶದ ರಾಜನಿಗೆ ಕನಸು ಬಿದ್ದಾಗ ಆ ಕನಸಿನ ಅರ್ಥ ಯಾರು ಹೇಳುವುದಿಲ್ಲ. ಅವಾಗ ಅಲ್ಲಿ ಯೋಸೇಫನು ಇಂಥ ಒಂದು ಜೈಲಿನೇ ಹೇಳುವನಾಗಿದ್ದಾನಂತ ಅಲ್ಲಿ ಆತನಿಗೆ ಉಪಚಾರ ಮಾಡುವಂತಹ ಒಂದು ಆ ಕೆಲಸ ಮಾಡುವನು ಹೇಳುವಾಗ ಆತನನ್ನು ಕರೆಸ್ತಾರೆ. ಆವಾಗ ಆತನು ಹೇಳ್ತಾನೆ, ಅದರ ಕನಸಿನ ಅರ್ಥವನ್ನು ಪೂರ್ತಿಯಾಗಿ ಹೇಳ್ತಾನೆ. ಯಾಕಂದ್ರೆ ದೇಶದಲ್ಲಿ ಬರ ಬರುತ್ತೆ, 7 ವರ್ಷ ಬರ ಬರುತ್ತೆ, ಅಲ್ಲಿ ನಾವು ಆಹಾರವನ್ನು ಕೂಡಿಟ್ಟು ನಾವು ಮತ್ತೆ ನಡೆಸಬೇಕೆಂದು ಆತ ಹೇಳಿದಾಗ, ಆಗ ಆ ಒಂದು ರಾಜನು ಸಂತೋಷವುಳ್ಳವನಾಗಿ, ನಾ ಹೇಳಿ ಬಿದ್ದಂತ ಎಲ್ಲ ಕನಸು ಆತ ನಿಜವಾಗಿ ಹೇಳುತ್ತಾ ಇದ್ದಾನಂತ ಆ ದೇಶದ ಮಂತ್ರಿಯನ್ನಾಗಿ ಅವನಿಗೆ ಮಾಡಿ ಅದರ ಎಲ್ಲ ಜವಾಬ್ದಾರಿಯನ್ನು ಅವನಿಗೆ ಕೊಡ್ತಾನೆ. ಪ್ರಿಯರಾದ ದೇವರ ಮಕ್ಕಳೇ, ಅಲ್ಲಿ ಆತನು 7 ವರ್ಷ ಎಲ್ಲ ಕೆಲಸ ಮಾಡಿ ಎಲ್ಲ ಆಹಾರ ಧಾನ್ಯಗಳು ಕೂಡಿಸಿಡುತ್ತಾನೆ. ಅನೇಕ ದೇಶದ ಜನರು ಬರ ಬಂದಾಗ ಎಲ್ಲರೂ ಅವನ ಸನ್ನಿಧಿಯಲ್ಲಿ ಬರ್ತಾರೆ. ಅದೇ ಪ್ರಕಾರ ಆ ಒಂದು ಕಾನಾನ್ ದೇಶದಲ್ಲಿರುವಂತಹ ಅವರ ತಂದೆ ಮತ್ತು ಅವರ ಅಣ್ಣಂದಿರಿಗೆ ಇದು ಗೊತ್ತಾದಾಗ ಅವರು ಸಹ ಆ ದೇಶಕ್ಕೆ ಬಂದು ಆಹಾರಕ್ಕೋಸ್ಕರ ಬರ್ತಾರೆ. ಆಗ ಅಲ್ಲಿ ಯೋಸೇಫನ ಆಹಾರವನ್ನು ಗುರುತು ಹಿಡಿದು ಆತನು ಅವರು ನಾನು ನಿಮ್ಮ ತಮ್ಮನಾಗಿದ್ದೇನೆ ಅಂತ ಹೇಳುವಾಗ ಅವರು ಅಂಜುವರಾಗಿದ್ದಾರೆ ಅಂತ ನೋಡಿದೆ. ಅವರು ಭಯಪಡುವರಾಗಿದ್ದಾರೆ. ಅಯ್ಯೋ, ನಾವು ಈತನನ್ನು ಮಾರಿದ್ದೇವೆ, ಆವಾಗ ಈತನು ನಮ್ಗೆ ಏನು ಮಾಡ್ತಾನಂತೆ ಆತನು ಅಂಜುವನಾಗಿದ್ದನು ಅಂತ ನೋಡ್ತೇವೆ. ಅವಾಗ ಆತನು ಹೇಳ್ತಾನೆ, ಇಲ್ಲ, ಯಾಕಂದ್ರೆ ನೀವು ನಾವು ಮಾರಿದಕ್ಕೋಸ್ಕರ ಇದು ದೇವರ ಒಂದು ಉದ್ದೇಶವಾಗಿದೆ. ನನ್ನನ್ನು ಈ ದೇಶದ ಪ್ರಧಾನಮಂತ್ರಿಯಾಗಿ ಮಾಡಿದ್ದಾರೆ. ಎಲ್ಲ ಜನಗಳನ್ನು ನೋಡ್ಬೇಕಾದ್ರೆ ಇದು ದೇವರ ಒಂದು ಚಿತ್ತವಾಗಿದೆ, ದೇವರ ಉದ್ದೇಶವಾಗಿದೆ. ಅದಕ್ಕೋಸ್ಕರನೇ ನಾವು ಇಲ್ಲಿ ಬಂದಿದ್ದೇನೆ. ನೀವೆಲ್ಲ ಭಯಪಡಬೇಡ್ರಿ, ನೀವೆಲ್ಲರೂ ಈ ದೇಶಕ್ಕೆ ಬರ್ರಿ. ಹೌದು ಪ್ರಿಯರಾದ ದೇವರ ಮಕ್ಕಳೇ, ಇವತ್ತಿನ ಒಂದು ದಿವಸದಲ್ಲಿ ನಾವು ನೋಡುವಾಗ ನಮಗಿರುವಂತಹ ಸಮಯಗಳು, ನಮಗಿರುವಂತಹ ಕಷ್ಟಗಳು, ನಮಗಿರುವಂತಹ ಒಂದು ಈ ದೇಶದಲ್ಲಿ ತೊಂದರೆಗಳು, ಅನೇಕ ಕಷ್ಟಗಳು ಬರುತ್ತಾ ಇರುವಾಗಲೂ ಸಹ ಅದು ದೇವರ ಒಂದು ಉದ್ದೇಶವಾಗಿ ಅದು ಮಾರ್ಪಡುತ್ತದೆ ಅಂತ ನೋಡ್ತೇವೆ. ನಿಮಗಿರುವಂತಹ ಒಂದು ಕೆಲಸದಲ್ಲಾಗಲಿ, ನಿಮಗಿರುವಂತಹ ಬಿಸ್ನೆಸ್ಗಳಲ್ಲಾಗಲಿ, ನಿಮಗಿರುವಂತಹ ಒಂದು ಸೇವೆಗಳಲ್ಲಿ ಕಷ್ಟಗಳು ಬರಬಹುದು. ಆದರೆ ಪ್ರಿಯರೇ, ಅದು ದೇವರ ಒಂದು ಉದ್ದೇಶವಾಗಿದೆ, ದೇವರ ಆಲೋಚನೆ ಆಗಿದೆ. ಯಾಕಂದ್ರೆ ದೇವರು ನಿಮಗೂ ಸಹ ಒಂದು ದೊಡ್ಡ ಹುದ್ದೆಯನ್ನು, ನಿಮಗೆ ಒಂದು ದೊಡ್ಡ ಬಿಸ್ನೆಸ್ ಅನ್ನು, ದೊಡ್ಡ ಒಂದು ಕೆಲಸವನ್ನು ನಿಮಗೆ ಕೊಡುವನಾಗಿದೆ ಅಂತ ನೋಡ್ತೇವೆ. ಈ ಪ್ರಕಾರದಲ್ಲಿ ಯಾರ್ಯಾರು ಯೋಸೇಫನಾಗಿ ಜೀವಿಸ್ತಾರೋ ಅವರಿಗೆ ದೇವರು ಅದ್ಭುತವಾಗಿ ಅವರ ಒಂದು ಜೀವಿತದಲ್ಲಿ ಆಶೀರ್ವಾದ ಮಾಡಿ ಈ ಲೋಕದಲ್ಲಿ ಉನ್ನತ ಸ್ಥಾನದಲ್ಲಿ ತರುವರಾಗಿದೆ ಅಂತ ನೋಡ್ತೇವೆ. ಇವತ್ತಿನ ದಿನ ಆತನ ಹಾಗೆ ಯಾರ್ಯಾರು ಜೀವಿಸುತ್ತಾರೋ ಅವರಿಗೆಲ್ಲರಿಗೆ ದೇವರು ನಿಮ್ಮನ್ನು ಈ ಲೋಕದಲ್ಲಿ ಆಶೀರ್ವಾದದಾಯಕವಾಗಿ ಈ ಲೋಕದಲ್ಲಿ ಉನ್ನತ ಸ್ಥಾನದಲ್ಲಿ ಬರುವ ಮಾಡುವನಾಗಿದ್ದಾನೆ ಅಂತ ನೋಡ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ಈ ವಾಕ್ಯಗಳು ದೇವರು ನಿಮಗೆ ಆಶೀರ್ವಾದ ಮಾಡಿ. ಭೂಮಿ ಆಕಾಶ ಉಂಟು ಮಾಡಿದ ದೇವರೇ, ನಿಮಗೆ ಸ್ತೋತ್ರಪ್ಪ ತಂದೆ. ಇವತ್ತಿನ ಒಂದು ದಿವಸದಲ್ಲಿ ಕರ್ತ ನಿನ್ನ ವಾಕ್ಯಗಳು ಕೇಳಿದ್ದೇವೆ. ಹೌದಪ್ಪ, ಯಾತ ಯೋಸೇಫನು ಐಗುಪ್ತ ದೇಶದಲ್ಲಿ ನೀತಿವಂತನಾಗಿ ಜೀವಿಸಿದನೋ, ಯಾಕಂದ್ರೆ ಆತನ ಕಷ್ಟಗಳನ್ನು ಪಟ್ಟನು ಅನೇಕ ವರ್ಷ ನೋಡ್ತೇವೆ. ಆದರೆ ಆತನ ಉನ್ನತ ಸ್ಥಾನದಲ್ಲಿ ಬಂದನು ಅಂತ ನೋಡ್ತೇವೆ. ಇವತ್ತಿನ ಒಂದು ದಿವಸದಲ್ಲಿ ಯಾರ್ಯಾರಿಗೆ ಕಷ್ಟ, ದುಃಖ, ಸಮಸ್ಯೆಗಳು ಬಂದಿವೆ, ಯಾಕಂದ್ರೆ ಅದು ದೇವರ ಒಂದು ಉದ್ದೇಶವಾಗಿದೆ, ದೇವರ ಒಂದು ಆಲೋಚನವಾಗಿದೆ ಅಂತ ನೋಡ್ತೇವೆ. ಹೌದಪ್ಪ ತಂದೆ ಆದವರೇ, ಪ್ರತಿಯೊಬ್ಬನು ಅದ್ಭುತವಾಗಿ ನಡೆಸ್ರಿ, ನಿನ್ನ ಸಾಕ್ಷಿ ಮಕ್ಕಳಾಗಿ ಮಕ್ಕಳು ಜೀವಿಸಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಯೇಸು ನಾಮದಲ್ಲಿ ಪ್ರಾರ್ಥನೆ ಮಾಡ್ತೇನೆ ತಂದೆ, ಆಮೇನ್.